ಎಲ್ಲರಿಗೂ ನಮಸ್ಕಾರ. ನಾನು ಗುರುರಾಜ ಮಾರ್ಪಳ್ಳಿ. ಕನ್ನಡದ ಖ್ಯಾತ ಕಾದಂಬರಿಕಾರ ಶಿವರಾಮ ಕಾರಂತರ ಆತ್ಮಚರಿತ್ರೆಯನ್ನು ಒಬ್ಬರು ಬರೆಯಬೇಕೆಂದು ಬಯಸಿದಾಗ ಅವರು ಹೇಳಿದರಂತೆ, ಇನ್ನೊಬ್ಬರು ನನ್ನ ಆತ್ಮಹತ್ಯೆಯನ್ನು ಮಾಡುವುದಕ್ಕಿಂತ ನಾನೇ ಮಾಡಿಕೊಳ್ಳುವುದು ಒಳ್ಳೆಯದು ಎಂದು. ಹಾಗೆ ನಾನು ನನ್ನ ಯೂಟ್ಯೂಬ್ ಚಾನೆಲ್ ಈ ಲೋಕದಲ್ಲಿ ನನ್ನ ಕವನಗಳನ್ನು ಇನ್ನೊಬ್ಬರು ಓದಬೇಕೆಂದು ಬಯಸಿದಾಗ ಅದನ್ನು ನಾನೇ ಓದಿ ನನ್ನ ಆತ್ಮಹತ್ಯೆಯನ್ನು ನಾನೇ ಮಾಡಿಕೊಳ್ಳುವುದು ಒಳ್ಳೆಯದು ಎಂದು ಬಯಸಿದೆ. ಆದ್ದರಿಂದ ಅದನ್ನು ಇಲ್ಲಿ ಪ್ರಾರಂಭಿಸುತ್ತಿದ್ದೇನೆ. ಕಾವ್ಯದ ಕುರಿತು ನಾನು ಏನು ಹೇಳುವುದಿಲ್ಲ. ಕನ್ನಡದ ಕಾವ್ಯ ಪ್ರಪಂಚ ಬಹಳ ದೊಡ್ಡದು. ನಾನು ಬಹಳ ಸಣ್ಣ ಕವಿ. ಕೆಲವು ಕವನಗಳನ್ನು ಬರೆದಿದ್ದೇನೆ. ಕೆಲವು ಎಂದರೆ 1000 ಕವನದಷ್ಟು ಬರೆದಿದ್ದೇನೆ. ಅದನ್ನು ಓದಿ ಎಲ್ಲರನ್ನೂ ತಲ್ಲಣಕ್ಕೆ ಈಡು ಮಾಡುವಂತಹ ಒಂದು ಯೋಚನೆ ನನಗೇನಿಲ್ಲ. ಆದರೆ ಕೆಲವು ಕವನಗಳನ್ನು ನಾನು ಓದಿ ಹೇಳಬೇಕು, ಕನ್ನಡಿಗರಿಗೆ ಅದನ್ನು ತಲುಪಿಸುವ ಕೆಲಸವನ್ನು ಮಾಡಬೇಕು ಎಂಬ ಉದ್ದೇಶದಿಂದ ಈ ಕವನಗಳನ್ನು ನಾನು ಓದುತ್ತಿದ್ದೇನೆ. ನನ್ನ ಕವನಗಳು ನವ್ಯ ಕಾವ್ಯದ ಪ್ರಪಂಚಕ್ಕೆ ಸೇರಿದಂತಹ ಕವನಗಳು. ಇದರಲ್ಲಿ ಮೊದಲ ಕವನ ಭೂತಗಳು. ಭೂತಗಳು ಈ ಜನಪ್ರತಿನಿಧಿಗಳನ್ನು ಪ್ರತಿನಿಧಿಸುತ್ತವೆ. ಜನಪ್ರತಿನಿಧಿಗಳು ಒಂದು ಸಲ ಮತದಾನವಾದ ಮೇಲೆ 5 ವರ್ಷಕ್ಕೆ ಮತ್ತೊಮ್ಮೆ ಕಾಣಿಸಿಕೊಳ್ಳುತ್ತಾರೆ. ಭೂತಗಳು ಕೂಡ ಹಾಗೆ ತಮ್ಮ ಕಾಲಕಾಲದಲ್ಲಿ, ತಮ್ಮ ಕಾಲಘಟ್ಟದಲ್ಲಿ, ನಿಯಮದಲ್ಲಿ ತಮ್ಮ ಗಡಿಗಳಿಗೆ ಬಂದು ಅಲ್ಲಿ ಬಲಿಯನ್ನು ಅರ್ಪಿಸಿ ಮತ್ತೆ ಹಿಂದೆ ಹೋದವು ಮತ್ತೆ ಪುನಃ ಇನ್ನೊಂದು ನಿಯಮಕ್ಕೆ ಬರುತ್ತವೆ. ಹಾಗೆಯೇ ಈ ಜನಪ್ರತಿನಿಧಿಗಳು 5 ವರ್ಷಕ್ಕೊಮ್ಮೆ ನೆನಪಾದಾಗ ನಮ್ಮ ಹತ್ತಿರ ಬರುತ್ತಾರೆ, ಮತದಾನವನ್ನು ಕಸಿದುಕೊಂಡು ಹೋಗುತ್ತಾರೆ. ಆಮೇಲೆ ನಾವು ಅವರನ್ನು ನೋಡಬೇಕಿದ್ರೆ ಮತ್ತೆ 5 ವರ್ಷ ಕಾಯಬೇಕಾಗ್ತದೆ. ಎಲ್ಲ ಜನಪ್ರತಿನಿಧಿಗಳು ನಮ್ಮ ದೇಶದಲ್ಲಿ ಯಾರೂ ಬಡವರಾಗಲಿಲ್ಲ.
ಒಬ್ಬ ಜನಪ್ರತಿನಿಧಿ 2-3 ತಿಂಗಳಲ್ಲಿ ಅವನ ಸರಕಾರ ಬಿದ್ದು ಹೋದರೆ, ಅವನ ಸರಕಾರ ಆರಂಭ ಆಗಿ 3 ತಿಂಗಳಲ್ಲೇ ಬಿದ್ದು ಹೋದರೂ ಅವನಿಗೆ ಆಯುಷ್ಯ ಇಡೀ ಪೆನ್ಷನ್ ಸಿಗ್ತದೆ. ಅಂತಹ ಒಂದು ವ್ಯವಸ್ಥೆ ನಮ್ಮಲ್ಲಿ ಮಾಡಿಕೊಂಡಿದ್ದಾರೆ. ಇವರನ್ನ ಜನಪ್ರತಿನಿಧಿಗಳು, ಜನಸೇವಕರು ಎಂದು ಹೇಗೆ ಹೇಳುವುದು? ಅವರಿಗೆ ಇರುವಂತಹ ಲಾಭ, ಇಡೀ ದೇಶದಲ್ಲಿ ಅವರು ಏರೋಪ್ಲೇನ್ನಲ್ಲಿ ಅವರು ಪುಕ್ಕಟೆಯಾಗಿ ತಿರುಗಾಡಬಹುದು. ಇಂತಹ ಸಕಲ ಸೌಲಭ್ಯಗಳನ್ನು ನಾವು ಅವರಿಗೆ ಕೊಟ್ಟಿದ್ದೇವೆ. ಯಾಕೆಂದ್ರೆ ಅವರು ತೀರ ಬಡವರು. ಆ ದೃಷ್ಟಿಯಿಂದಾಗಿ ಅವರು ಬಡವರ ಮತದಾನವನ್ನು ತೆಗೆದುಕೊಂಡು ತೀರಾ ಬಡವರಾಗಿ ಹೋಗಿದ್ದಾರೆ. ಅಂತಹ ಜನಪ್ರತಿನಿಧಿಗಳ ಬಗ್ಗೆ ನಾನು ಒಂದು ಕವನವನ್ನ ಬರೆದಿದ್ದೇನೆ. ಅದನ್ನ ನಿಮ್ಮ ಅನುಮತಿಯ ಮೇರೆಗೆ ಓದುತ್ತೇನೆ. ಭೂತಗಳು. ಭೂತಗಳು 4 ಮತ್ತೊಂದನೆಯ ವರ್ಷ, ಅಂದರೆ 5ನೇ ವರ್ಷ. ಭೂತಗಳು 4 ಮತ್ತೊಂದನೆಯ ವರ್ಷ ನಮ್ಮದೇ ಪರಿವಾರ ದೈವಗಳು ಎಚ್ಚೆತ್ತುಕೊಳ್ಳುವವು. ಅಂದ್ರೆ 5ನೇ ವರ್ಷ ಅವರಿಗೆ ಎಚ್ಚರ ಆಗ್ತದೆ. ಕೆಲವು ದಿಲ್ಲಿಯ ಪಂಚತಾರಾಗಳಲ್ಲೇ ಅವರು ವಾಸಿಸುವುದು, ಕೆಲವು ವಿಮಾನದಲ್ಲಿ, ಕೆಲವು ಬಯಲು ಬಯಲಾಗಿ ಮೈದಾನದಲ್ಲಿ, ಹಲವು ಉಭಯ ಕುಶಲೋಪರಿದ ಬಾರಿನಲ್ಲಿ ಎಚ್ಚೆತ್ತು ಗದ್ದುಗೆಯ ಕಳಕೊಂಡು ಅಲೆದಾಡುವವು ಅನಾಥ ಹಾದಿ ಬೀದಿಗಳಲ್ಲಿ. ಅವರು ಅನಾಥರಾಗುವುದು ಚುನಾವಣೆಯ ಸಮಯ ಬಂದಾಗ ಎಂದು ಅರ್ಥ. ಭೂತಗಳು 4 ಮತ್ತೊಂದನೆಯ ವರ್ಷ ಬರುವವು ಕನಸುಗಳಲ್ಲಿ, ನಮ್ಮೆಲ್ಲರ ಹೆದರಿಸುವವು ಜತೆಗೂಡಿ ಅವರಿವರ ಪಕ್ಷ ಪಕ್ಷಗಳನ್ನೊಡೆದು ಮಾತುಗಳು ಬಡಿದು ಒಡೆಯುವವು ಮನುಷ್ಯರ ಜಾತಿ ಜಾತಿಗಳಾಗಿ, ರೀತಿಗಳಾಗಿ, ಅಷ್ಟೇ ಅಲ್ಲ ನೀತಿಗಳಾಗಿ ಪ್ರಕಟಗೊಳ್ಳುತ್ತ ಭೀತಿಗಳಾಗಿ, ಮತ ಧರ್ಮ ಭಾಷೆಗಳ ಮಾತುಕತೆಗಳಾಗಿ. ಭೂತಗಳು 4 ಮತ್ತೊಂದನೆಯ ವರ್ಷ ಬರುತ್ತವೆ ಪುರೋಹಿತ ಶಾಸ್ತ್ರಿಗಳ ಜೊತೆಗೆ, ಇರುತ್ತವೆ ಚಿತ್ರಗಳಲ್ಲಿ ದೀನ ದಲಿತರ ವ್ಯಥೆಗೆ, ಬರುತ್ತವೆ ದೇವರ ಜಾತಿ ಹೊತ್ತವರಂತೆ ಅಸ್ಥಿಭಾರ ಹಾಕುತ್ತವೆ ಮಸೀದಿ ಮಂದಿರಗಳಿಗೆ, ಚರ್ಚುಗಳಿಗೆ ಗೋಪುರ ಕಟ್ಟುತ್ತವೆ, ಬಾರಿನಲ್ಲಿ ಕುಳಿತು ಗಾಂಧಿಯ ಕತೆ ಹೇಳುತ್ತವೆ, ಕನಸಿಲ್ಲದೆ ನರಳುತ್ತವೆ, ಮೈಮರೆತು ಕೆರಳುತ್ತವೆ, ಕಾವಿ ಪಾದಗಳ ಮೇಲೆ ತಲೆಯಿಟ್ಟು ಹೊರಳುತ್ತವೆ, ಕಣ್ಣೀರು ಗರೆಯುತ್ತವೆ.
ಭೂತಗಳು ನಾಲ್ಕು ಮತ್ತೊಂದನೆಯ ವರ್ಷ ಹೊಸ ಹೊಸ ತಾಯಂದಿರ ಸೃಷ್ಟಿಸುತ್ತವೆ, ತ್ಯಾಗ ಮಾಡಿಸುತ್ತವೆ, ಯೋಗ ಮೂಡಿಸುತ್ತವೆ, ಒಳಗಿಂದೊಳಗೆ ನೀರು ಬೆಂಕಿ ಮಾಡಿಕೊಂಡು ಬರುತ್ತವೆ, ಒಳಗಿಂದೊಳಗೆ ನೀರು ಬೆಂಕಿ ಮಾಡಿಕೊಂಡು ಬರುತ್ತವೆ, ಬಾಂಬ್ ರೈಫಲ್ ಮರೆಯಲ್ಲಿಟ್ಟಿರುತ್ತವೆ, ರೋಷ ದ್ವೇಷ ರಾಕ್ ಎನ್ ರೋಲ್ ಮಾಡುತ್ತವೆ, ಶರಣ ಎಂದು 10 ಬೆರಳು ಜೋಡಿಸುತ್ತವೆ, ಶರಣ ಎಂದು 10 ಬೆರಳು ಜೋಡಿಸುತ್ತವೆ, ರಾಮ್ ರಾಮ್ ಹೇ ರಾಮ್ ಅನ್ನುತ್ತವೆ, ಭಜನೆ ಮಾಡುತ್ತವೆ, ಕುರಾನ್ ಪಠಿಸುತ್ತವೆ, ನಮಾಜು ಹಾಕುತ್ತವೆ, ಯೇಸುವೇ ಅನ್ನುತ್ತವೆ. ತಮ್ಮ ಶಿಲುಬೆ ತಾವೇ ಹೊರುತ್ತವೆ ಬೇಕಾದರೆ, ತಮ್ಮ ಶಿಲುಬೆ ತಾವೇ ಹೊರುತ್ತವೆ ಬೇಕಾದರೆ. ಭೂತಗಳು ರಕ್ತಗತ ಮಾಡಿಕೊಂಡಿವೆ ಸಂವಿಧಾನಗಳನ್ನು, ಭೂತಗಳು ರಕ್ತಗತ ಮಾಡಿಕೊಂಡಿವೆ ಸಂವಿಧಾನಗಳನ್ನು, ಕರಗತ ಮಾಡಿಕೊಂಡಿವೆ ವಿಧಿವಿಧಾನಗಳನ್ನು, ಕರಗತ ಮಾಡಿಕೊಂಡಿವೆ ವಿಧಿವಿಧಾನಗಳನ್ನು, ಹಗಲು ವೇಷಗಳನ್ನ, ಕಾಮರೂಪಗಳನ್ನ, ಬಹುರೂಪಿ ಕಪಟ ಭಾವ ಭಂಗಿಗಳನ್ನ ಕಾಡುತ್ತವೆ ಭೂತಗಳು ಭೂತಕಾಲದ ಭ್ರೂಣಗಳನ್ನ, ಕಾಡುತ್ತವೆ ಭೂತಗಳು ಭೂತಕಾಲದ ಭ್ರೂಣಗಳನ್ನ. ಬರುತ್ತವೆ ಭೂತಗಳು ಪಕ್ಷ ವಿಪಕ್ಷಗಳಾಗಿ, ಪಾದಯಾತ್ರೆ ಮುಗಿಸಿ ಪಂಚದಾರದಲ್ಲಿ ವಿಶ್ರಮಿಸಿ, ಪಾದಯಾತ್ರೆ ಮುಗಿಸಿ ಪಂಚತಾರಾದಲ್ಲಿ ವಿಶ್ರಮಿಸಿ, ಕೇವಲ ಹೇಳಿಕೆಗಳಾಗಿ ಸಂದರ್ಶನಗಳಾಗಿ ಯೋಗದಲ್ಲಿ ಕಣ್ಮರೆಯಾಗಿ ಮಾಯೆಯಲ್ಲಿ ಬರುತ್ತವೆ, ಯೋಗದಲ್ಲಿ ಕಣ್ಮರೆಯಾಗಿ ಮಾಯೆಯಲ್ಲಿ ಬರುತ್ತವೆ. ಭೂತಗಳು ಸರ್ಕಸ್ಸು ಕಂಪನಿ ತೆರೆಯುತ್ತವೆ, ಭೂತಗಳು ಸರ್ಕಸ್ಸು ಕಂಪನಿ ತೆರೆಯುತ್ತವೆ, ನಾಟಕ ಕಂಪನಿ ಮೆರೆಸುತ್ತವೆ, ಮಾರ್ಗಗಳನ್ನು ತಿನ್ನುತ್ತವೆ, ಸೇತುವೆಗಳನ್ನು ಮುಕ್ಕುತ್ತವೆ, ಅಣೆಕಟ್ಟು ಬಾಚುತ್ತವೆ, ಎಲ್ಲರ ತಲೆ ಭಜಂತ್ರಿ ಮಾಡಿ ಭರ್ಜರಿ ಗಿರಿಗುಟ್ಟುತ್ತವೆ. ಯೋಗದಲ್ಲಿ ಕಣ್ಮರೆಯಾಗಿ ಮಾಯೆಯಲ್ಲಿ ಬರುತ್ತವೆ. ಭೂತಗಳು ಮತ್ತೆ ಗಗ್ಗರ ಕಟ್ಟುತ್ತಿವೆ, ನಿಧಾನ ಹೂಂಕರಿಸುತ್ತಿವೆ, ವಿಮಾನದಿಂದ ಇಳಿಯುತ್ತಿವೆ, ಪ್ರೀತಿಯ ನಗು ನಗುತ್ತವೆ, ಹೆಗಲಲ್ಲಿ ಕೈಯಿರಿಸುತ್ತವೆ, ಬರಿಗಾಲಲ್ಲಿ ನಡೆಯುತ್ತವೆ, ಭವಿಷ್ಯದ ಕತೆ ಹೇಳುತ್ತವೆ. ಉರಿ ಬಿಸಿಲಲ್ಲಿ ಗಡುವಿಗೆ ಬಂದು ಒಂದೇ ಸವನೆ ಅರಚುತ್ತಿವೆ, ಪ್ರಸಾದ ತೆಗೆದು ನೋಡುತ್ತಿವೆ, ಬೆಸವೋ ಸರಿಯೋ ಎಣಿಸುತ್ತಿವೆ, ಗೆಲುವು ನಮ್ಮದೇ ಎನ್ನುತ್ತವೆ. ಯೋಗದಲ್ಲಿ ಕಣ್ಮರೆಯಾಗಿ ಮಾಯೆಯಲ್ಲಿ ಬರುತ್ತವೆ. ಭೂತಗಳು ಈಗ ಇಲ್ಲಿದ್ದು ಇನ್ನೊಂದು ಕ್ಷಣದಲ್ಲಿ ದಿಲ್ಲಿಗೂ ಹಾರುತ್ತವೆ, ಪಂಚಾಯತಿನಲ್ಲೂ ಇರುತ್ತವೆ. ಇಹಲೋಕದ ಲೋಕಲ್ಲು, ಪರಲೋಕದ ಗ್ಲೋಬಲ್ಲು, ಇಹಲೋಕದ ಲೋಕಲ್ಲು, ಪರಲೋಕದ ಗ್ಲೋಬಲ್ಲು, ನಮ್ಮದೇ ಅಧಿದೈವಗಳು, ನಮ್ಮ ಆತ ತಾಯಿಗಳು, ನಮ್ಮದೇ ಭವಿಷ್ಯಗಳು, ನಮ್ಮದೇ ಬಯಲಾಟಗಳು. ನ ಭೂತೋ ನ ಭವಿಷ್ಯತಿ, ನಮ್ಮವೇ ಆಗಿ ಕೂಡ ಈಗ ನಮಗೇ ಅತೀತಗಳು, ನಮ್ಮವೇ ಆಗಿ ಈಗ ಕೂಡ ನಮಗೇ ಅತೀತಗಳು, ನಮಗೇ ಅತೀತಗಳು, ನಮಗೇ ಅತೀತಗಳು.